रोने कहोगे रो लेंगे अब, रोने कहोगे रो लेंगे अब, आंसू का हमारे गम न करे, वो बहते हैं तो बहने दो मुझे।
ಮೊಹಬ್ಬತ್.
क्या बात, क्या बात।
So next Santosh, Santosh jugalbandi.
शाबाश।
Santosh next ಹಾಡು, ನೆಕ್ಸ್ಟ್ ಹಾಡು ಕಂಟಿನ್ಯೂ. ಏ ನೋ, ಮಾಡ್ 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 ಮಾಡು.
ಏ ಮಾಡು.
ಡ್ರಾಮಾ.
ಹಾ.
ಹಾ, ಎಲ್ಲರೂ.
ಎಲ್ರು ಡಮ್ ಡಮ್ ಡಮ್.
ಮನೆ ಸುಟ್ಟಿತು ಯಾವ ಮನೆ? ಪೂಜಾರಿ ಮನೆ. ಯಾವ ಪೂಜಾರಿ?
ಜುಟ್ಟು ಪೂಜಾರಿ.
ಯಾವ ಕೋಳಿ ಯಾವ ಕೋಳಿ?
ಜುಟ್ಟು? ಜುಟ್ಟು.
ಬಾತು ಕೋಳಿ. ಯಾವ ಬಾತು? ಕೇಸರಿ ಬಾತು. ಯಾವ ಕೇಸರಿ? ತಿನ್ನ ಕೇಸರಿ. ಯಾವ ತಿನ್ನ?
ಯಾವ ದೊಣ್ಣೆ? ದಪ್ಪ ದೊಣ್ಣೆ. ಯಾವ ದಪ್ಪ? ಹೊಟ್ಟೆ ದಪ್ಪ.
My friend, ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ. ಓ my friend, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು.
ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ನಿನ್ನೆ ನೋಡಿದ ತುಣುಕುಗಳ ಉಳಿದ ಭಾಗ ಇಂದು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಲೇಟಾಗಿ welcome ಮಾಡ್ತಾ ಇದ್ದೀನಿ because ಆ ಬ್ಯೂಟಿಫುಲ್ ಮೂಮೆಂಟ್ಸ್ನ ಹಾಗೆ ನಿಮ್ಮ ಜೊತೆ ಅಪ್ಲೋಡ್ ಮಾಡೋ ಒಂದು ಆಸೆಯಿಂದ. ಸೊ ಬಾಲ್ಯ, ನಿನ್ನೆ ಬಂದಿರೋ ಕಮೆಂಟ್ಸ್ ನೋಡ್ತಾ ಇದ್ದರೆ ನನಗೆ ಅನಿಸುತ್ತೆ, ಹೌದಲ್ಲ, ಎಷ್ಟು ಜನ ಅವರ ಚೈಲ್ಡ್ಹುಡ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ತುಂಬ ಜನ ಬ್ಲೆಸ್ ಮಾಡಿದ್ದೀರಾ, ನೀವೆಲ್ಲರೂ ಹೀಗೆ ಚೆನ್ನಾಗಿರಿ, ತುಂಬ ಬ್ಯೂಟಿಫುಲ್ ಫ್ರೆಂಡ್ಶಿಪ್ ನಿಮ್ಮದೆಲ್ಲರದು, ನಿಮ್ಮೆಲ್ಲ ಫ್ರೆಂಡ್ಸ್ ತುಂಬ ಚೆನ್ನಾಗಿದ್ದಾರೆ, ಒಳ್ಳೆಯವರು ಅಂತ. That's true. ಯೋಚನೆ ಮಾಡಿ, ನಾವು ನಮ್ಮೆಲ್ರಿಗೂ ನಲವತ್ತೆರಡು ವಯಸ್ಸು, ಮೂರು ವರ್ಷ ಕಡಿಮೆ ಮಾಡಿದರೆ ಮೂವತ್ತೊಂಬತ್ತು ವರ್ಷದ ಕೆಳಗಡೆ ನಾವೆಲ್ಲ ಒಂದು ಶಾಲೆಯಲ್ಲಿ ಒಂದು ಕ್ಲಾಸ್ ರೂಮಲ್ಲಿ ಕೂತಿದ್ವಿ ಅಂತ ಯೋಚನೆ ಮಾಡಿದಾಗ ಮೈ ರೋಮಾಂಚನ ಆಗುತ್ತೆ. ಹೌದು, ಮೂವತ್ತು ವರ್ಷದ ಗಟ್ಟಲೆ ಆ ಬಾಂಡಿಂಗ್ನ ಕ್ಯಾರಿ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಹಾಗೆ ಎಲ್ರಿಗೂ ಫ್ಯಾಮಿಲಿ ಇದೆ, ಎಲ್ರಿಗೂ ಮಕ್ಕಳಿದ್ದಾರೆ, ಎಲ್ರಿಗೂ ಅವ್ರದ್ದೇ ಆದ ಜವಾಬ್ದಾರಿಗಳಿದೆ. ಆ ಎಲ್ಲ ಜವಾಬ್ದಾರಿಯಿಂದ ಒಂದು ದಿನ ಬಿಡುವು ಮಾಡಿಕೊಂಡು ಎಲ್ಲರೂ ಬಂದು ಸೇರಿದ್ದಾರೆ. ಹಾಗೆ ನಾವಿವತ್ತು ಮನೆಗೆ ಬಂದು ನಮ್ಮ ಫ್ಯಾಮಿಲಿಯವ್ರಿಗೆ ವಿಡಿಯೋ ಹಾಕಿ ತೋರಿಸುವಾಗ ನನ್ನ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡ್ತಾಯಿದ್ರು, ಅಷ್ಟು ಕ್ಯೂರಿಯಾಸಿಟಿಯಿಂದ ಎಲ್ಲರೂ ಫ್ಯಾಮಿಲಿಯವರು ಕುತ್ಕೊಂಡು ನೋಡಿದಾರಂತೆ, ಅಷ್ಟು ಖುಷಿ ಪಟ್ಟಿದ್ದಾರಂತೆ. That's the friendship. Okay, ನೆನ್ನೆ ನಾನು ನಿಮ್ಗೆ ಹೇಳಿಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ. ಸೊ ಅಲ್ಲಿ ಪೂಲ್ ಕೂಡ ಇದೆ. ನೀವು ಯಾರಾದರೂ ವೀಕೆಂಡ್ ಹೋಗಬೇಕು ಅಂತಾದರೆ ಫ್ಯಾಮಿಲಿ ಜೊತೆ ಡೆಫಿನೆಟ್ಲಿ ಹೋಗ್ಬೋದು. ಆ್ಯಂಡ್ ಮೌಂಟೇನ್ ಬೇರ್ ರೆಸಾರ್ಟ್ ಅಂತ ರಾಮನಗರ ಅಂತ ಜಸ್ಟ್ ಟೈಪ್ ಮಾಡಿದ್ರೆ ನಿಮಗೆ ಲೊಕೇಶನ್ ಕೂಡ ಸಿಕ್ಬಿಡುತ್ತೆ. ಹಾಗೆ ನನ್ನ ಫ್ರೆಂಡ್ ಅವಳು ಡೈವ್ ಮಾಡೋಣ ಬನ್ನಿ ಅಂದ್ಲು. ಓಕೆ ಓಕೆ ಅಂದ್ಕೊಂಡು ನಾವಲ್ಲಿ ನಿಂತ್ಕೊಂಡ್ವಿ. ಯಾವುದೇ ಕಾರಣಕ್ಕೂ ಡೈವ್ ಮಾಡಲ್ಲ ನಾವು ಅಂತ ನನಗೆ ಗೊತ್ತಿತ್ತು, because ನನಗೆ ಸ್ವಿಮ್ಮಿಂಗ್ ಬರಲ್ಲ, ಅವಳಿಗೆ ಬರುತ್ತೆ. ಸರಿ ಅಂತ ಮೂರು ಜನ ನಿಂತ್ಕೊಂಡು ಅವಳೊಬ್ಬಳನ್ನ ಬಿದ್ದ ಮೇಲೆ ಆ ಕಡೆ ಸರ್ಕೊಂಡು ಹೋದ್ವಿ. ಎಂಜಾಯ್ ಮಾಡಿದ್ವಿ. ಒಟ್ಟಾರೆ ಹೇಗೋ ಒಂದು ಸಿಕ್ಕಿರೋಂಥ ಅಷ್ಟು ಮೂಮೆಂಟ್ಸ್ನು ಎಲ್ಲೂ ಕೂಡ ವೇಸ್ಟ್ ಮಾಡ್ಕೊಳ್ದೆ ಎಂಜಾಯ್ ಮಾಡಿದ್ವಿ. ಹತ್ತು ಗಂಟೆ ಅಂತ ಅಂದ್ಕೊಂಡಿದ್ವಿ, ಬಟ್ ಎಲ್ಲರೂ ಸೇರ್ಕೊಳ್ಳೋ ಅಷ್ಟರಲ್ಲಿ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಅಲ್ಲಿಂದ ಹಿಡಿದು ಸಂಜೆ ಆರು ತನಕ ತುಂಬ ಒಳ್ಳೆ ಟೈಮ್ನ, ಕ್ವಾಲಿಟಿ ಟೈಮ್ನ ನಾವು ಸ್ಪೆಂಡ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಒಳ್ಳೆ ಟೈಮ್ ಸಿಕ್ತು ನಮಗೆ, ಅದು ಸಂತೋಷ. ಹಾಗೆ ಒಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಅಂದ್ಕೊಳ್ಳೋದೇನು ಗೊತ್ತಾ, ಮದುವೆ ಆಯಿತು, ಓಕೆ, ಮಕ್ಕಳಾಯಿತು, ನಮ್ಮದು life ಮುಗೀತು. ಈಗ ನೋಡಿ, ನಾನು ಪದೇ ಪದೇ ನಮ್ಮ ಏಜ್, ಯಾರೂ ಏಜ್ನ ಹೇಳೋದೇ ಇಲ್ಲ, ಎಷ್ಟೋ ಜನ ಮುಚ್ಚಿಡ್ತಾರೆ ಹಾಗೆ. ಬಟ್ ನಾವೆಲ್ಲ ಅಂದರೆ ಒಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿದ್ದೀವಿ ಅಷ್ಟೇ ಅಲ್ಲ, ತುಂಬ ಓಪನ್ ಬುಕ್ ಥರ life ಲೀಡ್ ಮಾಡ್ತಾ ಇರೋರು ನಾವು. ಎಲ್ಲೂ ಕೂಡ ಏನೂ ಮುಚ್ಚಿಡೋ ಅವಶ್ಯಕತೆ ಇಲ್ಲ. ಈಗ ನೀವು ನೋಡಿ ನಾವು ಎಂಜಾಯ್ ಮಾಡ್ತಾ ಇರೋದು ನೋಡಿದ್ರೆ ಫಾರ್ಟಿ ಟು ಇಯರ್ಸ್ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರಲ್ಲ ಅಂತ ನಿಮಗೂ ಅನ್ನಿಸ್ಬೋದು. Definitely age is just a number. ನಾ ಯಾವಾಗಲೂ ನನ್ನ ಎಲ್ಲ ಸ್ನೇಹಿತರಿಗೆ ಹೇಳೋದು ಅಂದರೆ ನಿಮಗೆಲ್ರಿಗೂ ನಾ ಹೇಳೋದು ಒಂದೇ, be healthy mentally, physically. Physically ಒಂದು ಪಕ್ಷ ನಿಧಾನಕ್ಕೆ ನೀವು ಪಿಕಪ್ ಮಾಡಿದ್ರೂ mental health is very important. ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಥಾಟ್ಸ್ ಇರಬೇಕು. ನಾ ಬದುಕಬೇಕಷ್ಟೆ, ಇರೋ ಅಷ್ಟು ಸಮಯನ ನಾನು ಫುಲ್ಲೆಸ್ಟಾಗಿ ಅದಕ್ಕೆ ತೃಪ್ತಿ ಆಗೋ ರೀತಿಯಲ್ಲಿ ನಾನು ಬದುಕಬೇಕು ಅಂತ ಒಂದು ನಿರ್ಧಾರನ ನೀವು ತಗೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ಜೀವನ ಸಾರ್ಥಕ. ಆದರೆ ಎನಿ ಟೈಮ್ ಕರ್ಬಿಂಗ್ ಅಂದರೆ ಏನಾದರೂ ಒಂದು ಗೊಣಗ್ತಾನೆ ಇರ್ತೀವಲ್ಲ, ಕಂಪ್ಲೇಂಟ್ಸ್ ನಮ್ಮದು ಜೀವನದಲ್ಲಿ ಕಂಪ್ಲೇಂಟ್ಸ್ ಯಾವತ್ತಿಗೂ ಮುಗಿಯಲ್ಲ. pooje ಮಾಡಿ ನಂಗೆ ಎದ್ದೇಳೋಕ್ಕಾಗಲ್ಲ, ತಿಂಡಿ ತಿನ್ನಿ ನಮ್ಮನೇಲಿ ಯಾರೂ ಅಷ್ಟು ಜಲ್ದಿ ತಿನ್ನಲ್ಲ. ಅಂದರೆ ನಾನು ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ, ಏನೇ ಒಂದು ಅಡ್ವೈಸ್ ಮಾಡಿದ್ರು ಅದಕ್ಕೆ ಒಂದು ನೂರು ರೀಸನ್ಸ್ ಕೊಡೋಕ್ಕೆ ಕೆಲವರು ರೆಡಿ ಇರ್ತಾರೆ. ಸೊ ಅವ್ರು ಯಾವುದೇ ಕಾರಣಕ್ಕೂ ಎಂಜಾಯ್ ಮಾಡೋಕ್ಕಾಗಲ್ಲ life ನ. ಹಾಂ, thank god ನಾವೆಲ್ಲರೂ ಒಂದೇ ಮನಸ್ಥಿತಿಯವರು. ಅಂದರೆ ಏನಂದರೆ ಯಾರು ಆ ಕ್ಷಣದಲ್ಲಿ ಇಡೀ ದಿನ ಯಾರೂ ಕೂಡ ಏನನ್ನೂ ಯೋಚನೆ ಮಾಡಲಿಲ್ಲ. ನನ್ನ ಆ್ಯನಿವರ್ಸರಿ ಕೂಡ ಇತ್ತು ನೆಕ್ಸ್ಟ್ ಡೇ. ಬಟ್ ನನಗೆ ಹೇಳ್ತೀನಲ್ಲ, ಮನೆಯಲ್ಲಿ ಹೇಳಿದ್ದು ಒಂದೇ, ನನ್ನ ಮಗ ಮನೆಯವ್ರು ಹೇಳಿದ್ದು ಒಂದೇ, ಆ್ಯನಿವರ್ಸರಿ ನೆಕ್ಸ್ಟ್ ಇಯರು ಬರುತ್ತೆ, ಆರಾಮಾಗಿ ಹೋಗಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಕೊಂಡು ಬಾ. ಹಾಗೆ ನಮ್ಮ ಮನೆಯವ್ರಿಗೆಲ್ಲ ನನ್ನ ಫ್ರೆಂಡ್ಸ್ ಗೊತ್ತು, ಎಲ್ಲ ಅವ್ರ ಅವ್ರ ಮನೆಯಲ್ಲಿ ನಾವೆಲ್ಲರೂ ಗೊತ್ತು. ಹಾಗಿರೋದ್ರಿಂದ ಅಷ್ಟು ಖುಷಿ ಪಡ್ತಾರೆ. ನಾವೆಲ್ಲ ಸೇರ್ತಾ ಇದ್ದೀವಿ ಅಂದರೆ ಖುಷಿ ಖುಷಿ ಪಡ್ತಾರೆ. ಎಸ್ಪೆಷಲಿ ನಮ್ಮಮ್ಮ ಈ vlog ನೋಡ್ತಾ ಇದ್ರೆ ಅವರು ಕೂಡ ಖುಷಿ ಪಡ್ತಾರೆ. ಯಾಕಂದರೆ ಎಲ್ಲ ಮಕ್ಕಳು ನಮ್ಮಮ್ಮನಿಗೆ ಗೊತ್ತು. ಸ್ಕೂಲ್ಗೆ ಊಟ ತೊಗೊಂಡು ಬರ್ತಾಯಿದ್ರು, ಎಲ್ಲರೂ ಊಟ ಮಾಡ್ತಾಯಿದ್ವಿ. ಹಾಗೆ ನಾವೆಲ್ಲ ಒಂದು ತಾಯಿ ಮಕ್ಳ ಥರ ಬೆಳೆದವರು. ಹಾಗಾಗಿ ಆ ಬಾಂಡಿಂಗ್ನ ಶೇರ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ರೇನ್ ಡ್ಯಾನ್ಸ್ ಕೂಡ ಇದೆ, ಎಂಜಾಯ್ ಮಾಡ್ಬೋದು. ಸೊ ಫುಲ್ ನೋಡಿ ಎಲ್ಲ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಸೊ ನಾವು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. ಇನ್ನೂ ಒಬ್ಬಳು ಫ್ರೆಂಡ್ ರೆಕಾರ್ಡ್ ಮಾಡ್ತಾ ಇದ್ದಾಳೆ, because ಅವಳಿಗೆ ಕೋಲ್ಡ್ ಆಗಲ್ಲ, ಹಾಗಾಗಿ ಅವಳನ್ನು ನಾವು ಕರ್ಕೊಳ್ಳೋಕ್ಕಾಗಲೇ ಇಲ್ಲ. ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಬೇರೆ ಎಲ್ಲ ಬರ್ ಜನ ಬರ್ಲಿಕ್ಕೆ ಶುರು ಆದರು. ಸೊ ನಾವು ಅಲ್ಲಿಂದ ಜಾಗ ಖಾಲಿ ಮಾಡಿದ್ವಿ. ಪೂಲಲ್ಲಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. <clears throat> ಆ ನಂತರ ಹೊರಟ್ವಿ. ಪಾರ್ಟಿಂಗ್ ವಾಸ್ ವೆರಿ ಡಿಫಿಕಲ್ಟ್. ನಾವೆಲ್ಲರೂ ಬರುವಾಗ ನಿಜವಾಗ್ಲೂ ಬೇಜಾರಾಯಿತು.
ಅಯ್ಯೋ, ನನಗೆ ಜ್ಯೋತಿ ಉದ್ಕಂತಾಳೆ ಎಲ್ಲದಳು. ಹಾಯ್ ಬಂದೆ. ಬಾಯ್ ರಚಿ,
ಬಾಯ್ ಅವನ ಹತ್ರನೇ ಹೇಳ್ಸ್ಕೊಂಡ್ಬಿಡೋಣಲ್ಲ.
ದಾಸ್ ಬಾಯ್, ಪ್ರಶಾಂತ್ ಬಾಯ್,
ಬಾಯ್ ಬಾಯ್.
ಸಂತೋಷ್ ಮಾತಾಡ್ಸ್ರಿ, ಮುರಳಿ ಬಾಯ್, ಜೈ ಬಾಯ್.
ನೀವು ಬಾಯ್ ಬಾಯ್
ಬಾಯ್. ಕ್ಯಾಮ್ರಾ ನನ್ನ ಜೊತೆಗೆ ಇರುತ್ತೆ, ಆದ್ರೂ ಸುಮ್ ಸುಮ್ಮನೆ ಬಾಯ್ ಮಾಡಿಸ್ತಾ ಇದ್ದಾರೆ ಫ್ರೆಂಡ್ಸ್ ಇವರೆಲ್ಲ. ಜೈ ಬಾಯ್.
ವಿಜಯ್. ಯಾರ್ದಾರು ಬ್ಯಾಗ್ ಇಷ್ಟ ಇದೆ ತಗೊಂಡ್ಬಿಡಿ.
ಕಾಡ್ ಕಾಡ್ ಮಲೆಯ ಕರಡಿ.
ಓ
ಬನ್ನಿ.
ಬಂದೆ. ಹಾ, ಯಾರು ತೆಗಿತಾರೆ? ಯಾರು ತೆಗಿತಾರೆ ಫೋಟೋ?
ಅಂಕಲ್ ಬನ್ನಿ.
ಒಂದು ವಿಡಿಯೋ
ನೀನು ಬೇಕಾ?
ನೋಡು ಮತ್ತೆ ಬಾ ಅಂತ ಹೇಳಿ. ಅಳೋ ಅಳೋ.
ಇವಾಗ ಯಾರ್ಯಾರು ಸಿಗ್ತೀರಾ, ಯಾರು ಸಿಗಲ್ಲ, ಬಾಯ್ ಬಾಯ್.
ಬಾಯ್ ಬಾಯ್. ಲೇ, ಅವ್ ಪಾಪ ರಚಿತ ಎದಿ ಹೊಡ್ಕೊಳಕತ್ತಾರ, ಕಳ್ಸ್ರಲ್ಲಿ ಪಾಪ ಬಾಲ್.
ಅಳ್ತಾ ಇಲ್ಲ.
ಫೋಟೋ ಫೋಟೋ ಮಾಡಿ ಕಳ್ಸ್ರು ಅಲ್ಲಿ.
ಅಲ್ಲಿ ನೋಡ್ರ ನೋಡ್ರ ಪಾಪ ಮುಖ ಮುಖ ನೋಡ್ರಿ ನೋಡ್ರಲ್ಲಿ ನೋಡ್ರಲ್ಲಿ
ಡನ್ಸೋ.
ರಿಯಲ್ ಅಳು ಅಂದ್ರೆ ಅದು.
ಅದು ಇಲ್ಲಿ ನೋಡಿ ಇಲ್ಲಿ ನೋಡಿ.
ಹೌದು ಹೌದು, ಕರೆಕ್ಟ್. ಫೇಕ್ ಅಳು ಅಂದ್ರೆ ಇದು.
ಗಾಡಿ.
ನಾಳೆ ಏನ್ ಹರ್ಷ ನಿಂಗೆ? ನಾಳೆ ಏನು?
ಏ ಬಾಯ್ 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 ಬಾಯ್
ಬಾಯ್ ಬಾಯ್. ಯಾರಿಗೆ ಹೇಳ್ತಾ ಇರೋದು?
ಬಾಯ್ ಬಾಯ್ ಬಾಯ್.
ಆ ಕಡೆ ನೋಡ್ದಂಗೆ ಕಾಣ್ತಾ ಇದೆ.
ಇಲ್ಲ ಬಾಯ್, ನೆಕ್ಸ್ಟ್ ಇಯರ್ ಬನ್ನಿ, ಮೀಟ್ ಮಾಡೋಣ Next year.
ಬಾಯ್ ಬಾಯ್. ಯಾವಾಗ? Next year.
Next ten years, next ten years.
Great.
ಏ ಹೋಗೋ.
ಸೊ ಎಲ್ಲರೂ ಒಬ್ಬಳು ಫ್ರೆಂಡ್ ಅಂತೂ ಐದು ಗಂಟೆಗೆ ಹೋದ್ಲು, ಇನ್ನೆಲ್ಲರೂ ಮೂರು ಕಾರಲ್ಲಿ ನಾವು ಹೊರಟ್ವಿ. ಒಂದು ಕಾರ್ ಆಲ್ರೆಡಿ ಹೋಗಿತ್ತು. ಸೊ ಎಲ್ಲರೂ ಅಲ್ಲಿರೋರೆಲ್ಲ ಓಕೆ, ಕಾರೆಲ್ಲ ಇತ್ತು, ಎಲ್ಲರೂ ಕರ್ಕೊಂಡು ಹೋಗೋಕೆ ರೆಡಿ ಇದ್ದರಿಂದ ನಾವು ಆರಾಮ್ಸೆ ಹೋದ್ವಿ. ಸೇಫಾಗೆಲ್ಲ ಮನೆ ತಲುಪ್ಕೊಂಡ್ವಿ. ಕತ್ಲಾಗಕ್ಕೆ ಮುಂಚೆ ಮನೆ ಸೇರ್ಕೋಬೇಕು ಅನ್ನೋದು ನಮ್ಮೆಲ್ಲರ ಒಂದು ಉದ್ದೇಶ ಇತ್ತು. ಆರಾಮಾಗಿ ಹೋಗಿ ಸೇರ್ಕೊಂಡ್ವಿ ಅಂತಲೇ ಹೇಳ್ಬೋದು. ಒಳ್ಳೆಯ ಮೊಮೆಂಟ್ಸ್, ಒಳ್ಳೆಯ ಕ್ಷಣಗಳು. ಎಲ್ಲ ಫ್ರೆಂಡ್ಸು ಈಗ ಅಯ್ಯೋ ಮತ್ತೆ ಯಾವಾಗ ಸಿಗ್ತೀವೋ ಆ ಆ ಒಂದು ಇದಿಲ್ಲ, ಎಲ್ಲರೂ ಟಚಲ್ಲಿರ್ತಾರೆ, ಎಲ್ಲರೂ ಟಚಲ್ಲಿ ಇದೀವಿ. ಒಬ್ಬರು ಕಾಲು ಒಬ್ಬರು ಹೇಳ್ಕೊಂಡು ನಮ್ಮದು ಕ್ಲಾಸ್ ಗ್ರೂಪೇ ಇದೆ, ಅದ್ರಲ್ಲಿ ಟಚಲ್ಲೇ ಇರ್ತೀವಿ. ಬಟ್ ಭೇಟಿ ಆಗೋದು ಮಾತ್ರ ತುಂಬ ವಿರಳ ಅನ್ನೋದು ಅಂತಲೇ ಹೇಳ್ಬೋದು. ಬಟ್ ಇದು ಒಳ್ಳೆ ಮೂಮೆಂಟ್. ನಿನ್ನೆಯಿಂದ ನಾನು ಹೇಳ್ತಾ ಇದ್ದೀನಿ, ಇದೇನೆಂದರೆ ನನ್ನ ಖುಷಿನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದು ಅಷ್ಟೇ. ಅದ್ರ ಜೊತೆಗೆ ನಾನು ಕೆಲವು ಹೆಣ್ಮಕ್ಳಿಗೆ ನಾನು ಹೇಳಕ್ಕೆ ಹೇಳಲಿಕ್ಕೆ ಅದನ್ನೇ ಇಷ್ಟಪಡೋದು, ದಯವಿಟ್ಟು ಹೆಲ್ತ್ ಕಡೆ ಗಮನ ಕೊಡಿ. ಫಿಸಿಕಲ್ ಹೆಲ್ತ್ ಅಲ್ಲ, ಮೆಂಟಲ್ ಹೆಲ್ತ್ ಸ್ಪೆಷಲಿ. ಎಲ್ಲ ಜೀವನನೇ ಮುಗ್ದೋಯ್ತು ಅನ್ನೋ ಎಷ್ಟೋ ಹೆಣ್ಮಕ್ಳಿಗೆ ಚೂರಾದರೂ ಪ್ರೋತ್ಸಾಹ ಸಿಗ್ಬೋದು, ಒಂಚೂರು ಮೋಟಿವೇಟ್ ಆಗ್ಬೋದು ಅಂತ ಅನ್ಕೋತೀನಿ. ಮಕ್ಕಳು ಜವಾಬ್ದಾರಿ ಹಂಡ್ರೆಡ್ ಪರ್ಸೆಂಟ್ ನಮ್ಮದೇ, ಮಾಡೋಣ, ಎಲ್ಲ ಜವಾಬ್ದಾರಿಗಳನ್ನು ನಾವು ನಿಭಾಯಿಸೋಣ, ಅದ್ರ ಜೊತೆಗೆ ನಾವು ಜೀವಿಸೋಣ, ನಮ್ಮನ್ನು ನಾವು ಪ್ರೀತಿಸೋಣ, ಇಷ್ಟೇ. ಇನ್ಯಾರೋ ನಮ್ಮನ್ನು ಪ್ರೀತಿಸಬೇಕು, ಇನ್ಯಾರೋ ನಮ್ಮನ್ನು ಎನ್ಕರೇಜ್ ಮಾಡಬೇಕು, ಇನ್ಯಾರೋ ನಮ್ಮನ್ನು ಪುಷ್ ಮಾಡಬೇಕು ಅನ್ನೋದಕ್ಕಿಂತ ನಾವು ಜೀವಿಸಿ ಮಾದರಿಯಾಗೋಣ. ನಮ್ಮನ್ನು ನೋಡಿ ಬೇರೆಯವರು ಕಲ್ತ್ಕೋಬೇಕು. ಹೌದು, ಏನಂದರೆ ದಾರಿಗಳ ಆಯ್ಕೆ ನಮ್ಮದು, ಒಳ್ಳೆಯದು ಕೆಟ್ಟದು ನಮ್ಮ ಮುಂದೆ ಎಲ್ಲ ಇರುತ್ತೆ, ಆಯ್ಕೆ ನಮ್ಮದು. ಒಳ್ಳೆಯ ರೀತಿಯಲ್ಲಿ ನಾವು ಎಷ್ಟರ ಮಟ್ಟಿಗೆ ಉತ್ಸಾಹದಿಂದ ಆರೋಗ್ಯದಿಂದ ಬದುಕ್ಬೋದು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಇದರಲ್ಲೂ ಏನು ಹೇಳ್ತಾರೆ, ಕಾಂಟ್ರಡಿಕ್ಟರಿ ಸ್ಟೇಟ್ಮೆಂಟ್ಸ್ ಇರುತ್ತೆ. ಬಟ್ ಸ್ಟಿಲ್ ನೀವು ನಂಬಲ್ಲ, ಅರವತ್ತು ವರ್ಷದವರು ಕೂಡ, ನಿನ್ನೆ ಒಬ್ಬರು ಐವತ್ತು ಐದು ವರ್ಷದವರು ಒಬ್ಬರು ಕಮೆಂಟ್ ಹಾಕಿದ್ರು, ನಾವು ಐದು ಜನ ಫ್ರೆಂಡ್ಸ್, ಒಬ್ಬಳು ಫ್ರೆಂಡ್ ಎಲ್ಲಿ ಇದ್ದಾಳೆ ಅಂತಲೇ ಗೊತ್ತಿಲ್ಲ, ಬಟ್ ನಾವು ನಾಲ್ಕು ಜನ, ನಮಗಿವಾಗ ಐವತ್ತೈದು ವರ್ಷ, ಬಟ್ ಸ್ಟಿಲ್ ನಾವು ಟಚಲ್ಲಿದ್ದೀವಿ. ನಮ್ಮ ಮಕ್ಕಳು ಎಲ್ಲರ ಮಕ್ಕಳದು ಮದುವೆ ಆಯಿತು, ಒಬ್ಬರು ಮದ್ವೆ ಮಕ್ಕಳ ಮದುವೆಯಲ್ಲಿ ನಾವೆಲ್ಲ ಹೋಗಿ ಎಂಜಾಯ್ ಮಾಡ್ತೀವಿ, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತೀವಿ, ಅವರು ಕೂಡ ನಮ್ಮ ಮಕ್ಕಳ ಮದುವೆಯಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಕೇಳಿ ತುಂಬ ಸಂತೋಷ ಆಯಿತು. ನೋಡಿ, ನಾನು ಹಾಕಿದ ಒಂದು ಪುಟ್ಟ vlog ನೋಡಿ ಅವರೆಲ್ಲ ಮನಸ್ಸಲ್ಲಿ ಕಳೆದ ಆ ಕ್ಷಣಗಳೆಲ್ಲ ಮರುಕಳಿಸ್ತು. ಅದೇ ಅಷ್ಟೇ ಬೇಕಾಗಿರೋದು. ಒ ಸಂತೋಷನ ಹಂಚೋಣ, ದುಃಖ ಎಷ್ಟೊತ್ತು ಹತ್ಕೊಂಡು ನಾನು ಏನಾದರೂ ಒಂದು ಹೇಳ್ಕೊಬೋದು, ದಿನಕ್ಕೊಂದು ಸ್ಟೋರಿ ಅಥವಾ ದಿನಕ್ಕೊಂದು ನಮ್ಮ ಪ್ರಾಬ್ಲಮ್ಸ್ ಏನಾದರೂ ಹೇಳ್ಕೊಬೋದು ಅಂತ ನಾನು ಅಂದ್ಕೊಳ್ಳಿ, ಏನು ಸಿಕ್ಕತ್ತೆ ಅಲ್ವಾ? ಒಂದು ಮೋಟಿವೇಶನ್ ನಿಮ್ಮೆಲ್ರಿಗೂ ಸಿಗಲಿ ಅನ್ನೋದು ನನ್ನ ಉದ್ದೇಶ. ನಿನ್ನೆಯಿಂದ ಈ vlog ನ ನೋಡಿದ್ರಾ, ನಾಳೆ ಕೂಡ ನಾನು vlog ಹಂಚ್ಕೊಳ್ತಾ ಇದ್ದೀನಿ. ಇದು ಗೆಟ್ ಟುಗೆದರ್ vlog ಇಲ್ಲಿಗೆ ಮುಗೀತು. ಆದರೆ ನಾವು ನಾಲ್ಕು ಜನ ಬೆಸ್ಟ್ ಫ್ರೆಂಡ್ಸ್ ಹಿಂದಕ್ಕೆ ಉಳ್ಕೊಂಡ್ವಿ, ಇನ್ನೂ ಒಂದು ದಿನ ಇದ್ದು ಹೋಗಬೇಕು ಅಂತ ಹೇಳಿ ಉಳ್ಕೊಂಡ್ವಿ. ನಾವು ಉಳ್ಕೊಂಡು ನಾವು ಕಳೆದಂಥ ಆ ಕ್ಷಣಗಳನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ನಿಮಗೊಂದು ವಂಡರ್ಫುಲ್ recipe ಕೂಡ ಇದೆ. ಹಾಗೆ ನಾವೆಲ್ಲಿ ಹೋದ್ವಿ, ಏನೆಲ್ಲ ಶಾಪಿಂಗ್ ಮಾಡಿದ್ವಿ, ಯಾವ ಸ್ಟ್ರೀಟಿಗೆಲ್ಲ ಅಡ್ಡಾಡಿದ್ವಿ, ಅದೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದು ನಾಳೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸೊ ಇವತ್ತಿಗೆ ನನ್ನ ಈ ಏನಂತಾರೆ ಗೆಟ್ ಟುಗೆದರ್ vlog ಮುಗಿಸ್ತಾ ಇದ್ದೀನಿ. ಹೋಪ್ಫುಲಿ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅವತ್ತು ಬಂದು ನಮ್ಮೆಲ್ಲರ ಜೊತೆಗೆ ಒಂದು ಒಳ್ಳೆ ಕ್ಷಣನ ಕಳೆದ ನನ್ನೆಲ್ಲ ಫ್ರೆಂಡ್ಸ್ಗೂ thank you so much and keep in touch. ಈ ಪ್ರೀತಿ, ಈ ಒಂದು ಬಾಂಡಿಂಗ್ ಸದಾ ಇರಲಿ ಅಂತ ಆಶಿಸ್ತೀನಿ. Wish you people a good luck. ಹಾಗೆ ನಾಳೆ ನಾಡ್ದಿನ ಇಂಟ್ರೆಸ್ಟಿಂಗ್ vlog ಮಿಸ್ ಮಾಡಬೇಡಿ. ಯಾರು ಎನ್ ಯಾವ್ಯಾವ ಪ್ರೊಫೆಷ್ನಲ್ ಇರೋ ಫ್ರೆಂಡ್ಸ್ ಇದ್ದಾರೆ ಅಂತ ನಿಮ್ಗೆ ಅವತ್ತು ಅರ್ಥ ಆಗಿದ್ರೆ ಇನ್ನೊಂದು ದಿನ ಅದ್ರ ಬಗ್ಗೆ ನಾನು ಡೀಟೇಲಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಈ ಮೌಂಟೇನ್ ಬೇರ್ ರೆಸಾರ್ಟ್ ಮುಂದೆ ನಿಂತ್ಕೊಂಡು ಕೊನೆಯದಾಗಿ ತೆಗೆಸ್ಕೊಂಡ ಈ photo. Once again thank you friends.